ಅವರ ಕಾಂಗ್ರೆಸ್ ಪಕ್ಷ ಈಗಾಗಲೇ ಕರ್ನಾಟಕನ ಮರ್ತೋಗ್ಬಿಟ್ಟಿದೆ. ಸರ್ಕಾರ ಏನು ನಿದ್ದೆ ಮಾಡ್ತಾ ಇದೆನಾ? ಆರೂವರೆ ಕೋಟಿ ಹಾಕೊಂಡು ಆಂಧ್ರ ಕೊಡೆ ಹೋದ.
ನೀವು ಫ್ರೀ ಕೊಟ್ಟಿರೋ ಅಂತದ್ದು ನಮ್ಗೇನೇ ಆಗ್ಲಿ ಬೇಕಾಗಿಲ್ಲ. ಉಗ್ರವಾದ ಹೋರಾಟ ಮಾಡ್ತೀವಿ ಮತ್ತೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ.
ಇಲ್ಲ, ನಾನು ಹೆಂಗನ ಮಾಡಿ ಅವ್ರನ್ನ ಹಿಡ್ಕೊಂಡು ಬರ್ತೀನಿ ಅಂತ ಅಂದ್ರ ಇವ್ರು ಇವರ ಕಾನೂನು ಮಂತ್ರಿಗೆ ಅರಿವಿಲ್ಲ. ಇವರಿಗೆ ಮೋಸ ಮಾಡ್ತಕ್ಕಂತ ಸರ್ಕಾರ ಏನನಿದ್ರ ಅದು ಕಾಂಗ್ರೆಸ್ ಸರ್ಕಾರ.
ಮೂರು ಕೃಷಿ ಕಾಯ್ದೆಗಳನ್ನ ಹಿಂಪಡೆಯುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಸದ್ಯ ನಾನೀಗ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ರಾಜ್ಯದ ಬೇರೆ ಬೇರೆ ಮೂಲಗಳಿಂದ ಬಂದಂತಹ ರೈತರು ಇದ್ದಾರೆ ನನ್ನೊಂದಿಗೆ. ಪ್ರತಿಭಟನೆಯಲ್ಲಿ ಯಾವ ರೀತಿಯಾಗಿ ಅವರು ಸರ್ಕಾರದ ವಿರುದ್ಧ ತಮ್ಮ ಹಕ್ಕುಗಳನ್ನ ಅಥವಾ ಏನು ಮೂರು ಕಾಯ್ದೆಗಳನ್ನ ವಾಪಸ್ ಮಾಡುವಂತೆ ಏನು ಒತ್ತಾಯ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ ರೈತ ಮುಖಂಡರಿದ್ದಾರೆ. ಸರ್, ಏನ್ ಹೇಳ್ತೀರಿ ಸರ್ಕಾರಕ್ಕೆ? ಈಗಾಗಲೇ ಏನು ವಿದ್ಯುತ್ ಶಕ್ತಿ ಖಾಸಗೀಕರಣ ಆಗಿರ್ಬೋದು, ಎ ಪಿ ಎಂ ಸಿ ಖಾಸಗೀಕರಣ ಆಗಿರ್ಬೋದು, ಭೂ ಸುಧಾರಣೆ ಕಾಯ್ದೆ, ಈ ಮೂರು ಕಾಯ್ದೆಗಳನ್ನ ಹಿಂಪಡಿಬೇಕು ಅಂತೇಳಿ ಇವತ್ತು ಒತ್ತಾಯ ಮಾಡ್ತಿದ್ರಿ, ಏನ್ ಹೇಳ್ತೀರಿ?
ಈಗ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು ಏಳುನೂರ ಐವತ್ತು ರೈತರು ಹುತಾತ್ಮರಾಗಿ ನಾವು ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಂಡ್ರು ಕೇಂದ್ರ ಸರ್ಕಾರದವರು. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ರಾಹುಲ್ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಇವ್ರೇನ್ ಹೇಳಿದ್ರು ನಮ್ಗೆ ಅಂತಂದ್ರೆ ನಾವು ಅಧಿಕಾರಕ್ಕೆ ಬಂದ ಇಪ್ಪತ್ತ ನಾಲ್ಕು ಗಂಟೆ ಒಳಗ ಮೂರು ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಿತೀವಿ ಅಂತ ಹೇಳಿದ್ರು. ಇದುವರೆಗೆ ಎಷ್ಟು ವರ್ಷಗಳಾದವು? ಎರಡು ವರ್ಷ ಮೇಲ್ಪಟ್ಟ ಆಯ್ತು. ಎರಡು ವರ್ಷ ಮೇಲ್ಪಟ್ಟು ದಿನಗಳು ಜಾಸ್ತಿನೋ ಅಥವಾ ಏನೋ ಇಪ್ಪತ್ನಾಲ್ಕು ಗಂಟೆ ಜಾಸ್ತಿನೋ? ಇದ್ರ ಬಗ್ಗೆ ಮುಖ್ಯಮಂತ್ರಿಗಳ ಸ್ಪಷ್ಟೀಕರಣ ಕೊಡಬೇಕು. ಅವರ ಕಾಂಗ್ರೆಸ್ ಪಕ್ಷ ಈಗಾಗಲೇ ಕರ್ನಾಟಕನ ಮರ್ತೋಗ್ಬಿಟ್ಟಿದೆ ಸಂಪೂರ್ಣವಾಗಿ. ನೀರಾವರಿ ಯೋಜನೆಗಳು ಎಲ್ಲ ಕಡೆ ಬಂದಾಗಿ ಹೋಗ್ಯಾವ. ರೈತರಿಗೆ ಸಮರ್ಪಕವಾಗಿ ನೀರು ಸಿಗ್ತಾ ಇಲ್ಲ. ದೇವರ ದಯದಿಂದ ಮಳೆ ಈ ಸಾರಿ ಸಂಪೂರ್ಣವಾಗಿ ಚೆನ್ನಾಗಾಗಿದೆ. ಆದರೂ ಕೂಡ ರಸಗೊಬ್ಬರ ಕೊಡ್ತಾ ಇಲ್ಲ ಸರ್ಕಾರ. ಸುಮಾರು ಹನ್ನೊಂದು ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ಕೊರತೆ ಆದ ಅಂತೇಳಿ ಅವ್ರ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಕೇಳಿದ್ರ. ಅಂದ್ರೆ ಇದು ಸರ್ಕಾರ ಏನು ನಿದ್ದೆ ಮಾಡ್ತಾ ಇದೆನಾ? ಬರೀ ಸುಮ್ಮನೆ ನೀವು ಎರಡ್ ಸಾವಿರ ರೂಪಾಯಿ ಪೇಮೆಂಟ್ ಮಾಡ್ಕೊಂಡ್ ಕುಂದ್ರಂಗಿತ್ತಂದ್ರ ಅವ್ರು ಯಾರನ್ನ ರಾಜ್ಯಪಾಲರನ್ನ ತಂದು ಕುಂದಿರಿಸಿ ಪೇಮೆಂಟ್ ಮಾಡ್ಕೊಂಡ್ ಕುಂದ್ರಿ, ಇಲ್ಲಾಂದ್ರ ನಿಮ್ಮದೇ ಆದಂತ ಒಬ್ರು ಯಾರನ್ನ ಪ್ರತಿನಿಧಿಗಳನ್ನು ಕುಂದಿರಿಸಿ ಅಕೌಂಟ್ ಓಪನ್ ಮಾಡ್ಕೊಂಡು ದುಡ್ಡು ಹಾಕ್ಯಂತ ಕುಂದ್ರಿ. ಅದು ಬಿಟ್ಬಿಟ್ಟು ಎರಡ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ಯಾಕೆ ಬೇಕು, ಮೂವತ್ತೆರಡು ಜನ ಮಂತ್ರಿ ಮಂಡಲ ಯಾಕೆ ಬೇಕು? ಇಷ್ಟೆಲ್ಲ ಯೋಜನೆಗಳನ್ನ ಸಂಪೂರ್ಣವಾಗಿ ನೀರಾವರಿ ಯೋಜನೆಗಳು ಹಳ್ಳ ಹಿಡಿದು ಹೋಗ್ಬಿಟ್ಟಾವ.
ಓಕೆ, ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಈ ಕೃಷಿ ಮೂರು ಕಾಯ್ದೆಗಳು ಏನಿದೆಯೋ ಅದನ್ನು ವಾಪಸ್ ಪಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಅನುಷ್ಠಾನಕ್ಕೆ ಬಂದ್ರೆ ಎಷ್ಟು ಹೊರೆ ಆಗುತ್ತೆ, ಎಷ್ಟು ಎಫೆಕ್ಟ್ ಆಗುತ್ತೆ ರೈತರ ಮೇಲೆ ಅಂತ?
ಈಗ ನಾನು ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ, ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆದೇ ಹೋದ್ರ ಎ ಪಿ ಎಂ ಸಿ ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಸರ್ಕಾರದ ಆಸ್ತಿ, ಅದು ರೈತರ ಆಸ್ತಿ.
ಈ ಈ ಸುಮಾರು ಏನಪ್ಪಾ ಅಂತಂದ್ರ ಗದಗ ಜಿಲ್ಲೆಯಲ್ಲಿ ಆಂಧ್ರದ ಒಬ್ಬ ಉದ್ಯಮಿ ನಾನು ಎಲ್ಲ ಸಾಮಾನು ನನಗೆ ಕೊಡ್ರಿ ಎಲ್ಲ ಅಂತೇಳಿ ರೈತರ ಧಾನ್ಯಗಳನ್ನ ಖರೀದಿ ಮಾಡಿಕೊಂಡು ಆರೂವರೆ ಕೋಟಿ ಹಾಕೊಂಡು ಆಂಧ್ರ ಕಡೆ ಹೋದ. ಇವ್ರದೇ ಸರ್ಕಾರದ ಕಾನೂನು ಮಂತ್ರಿ ಎಚ್ ಕೆ ಪಾಟೀಲ್ ಅಲ್ಲಿ ಹೋಗಿ ಏನ್ ಹೇಳ್ತಾರ, ಇಲ್ಲ ನಾನು ಹೆಂಗನ ಮಾಡಿ ಅವ್ರನ್ನ ಹಿಡ್ಕೊಂಡು ಬರ್ತೀನಿ ಅಂತ. ಅಂದ್ರ ಇವ್ರ ಇವ್ರ ಕಾನೂನು ಮಂತ್ರಿಗೆ ಅರಿವು ಇಲ್ಲ ಅದ್ರ ಬಗ್ಗೆ. ಎ ಪಿ ಎಂ ಸಿ ಇತ್ತಂತಂದ್ರ ನಾವು ಬೆಳಿಗ್ಗೆ ಒಯ್ದಂತ ಮಾಲನ್ನ ಸಾಯಂಕಾಲ ಮಾರಾಟ ಮಾಡ್ಕೊಂಡು ಆರಾಮಾಗಿ ನಾವು ದುಡ್ಡು ತಗೊಂಡು ಮನೆಗೆ ಸೇರ್ತೀವಿ ರೈತರು. ಅದ್ರ ಬಗ್ಗೆ ಕಾನೂನು ಕಾನೂನು ಮಂತ್ರಿ ಆದಂತ ಎಚ್ ಕೆ ಪಾಟೀಲ್ರಿಗೆ ಅರಿವು ಇಲ್ಲ. ಅದಕ್ಕೆ ನಾನು ತಮ್ಮ ಮೂಲಕ ಒತ್ತಾಯ ಮಾಡ್ತೀನಿ, ಇದೇ ಅಧಿವೇಶನದಲ್ಲಿ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೋಬೇಕು. ನೀರಾವರಿ ಯೋಜನೆಗಳಾದ ಕೃಷ್ಣಾ ಮೇಲ್ದಂಡೆ ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರಕ್ಕೆ ಎತ್ತರ ಮಾಡಕ ಈಗಾಗಲೇ ಕೇಂದ್ರ ಸರ್ಕಾರ ಅನುಮತಿ ನೀಡಿದೆ. ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡದೆ ಅದನ್ನು ತಕ್ಷಣನೇ ಎತ್ತರ ಮಾಡಬೇಕು. ಮತ್ತೆ ತುಂಗಭದ್ರಾ ನದಿಗೆ ಕ್ರಸ್ಟ್ ಗೇಟ್ ಕಿತ್ಕೊಂಡು ಹೋದಾಗ ಇವ್ರದೇ ಸರ್ಕಾರ ಅಲ್ಲಿ ಬಂದು ಏನ್ ಹೇಳ್ತಿ, ನಾವು ಕ್ರಸ್ಟ್ ಗೇಟ್ ಅನ್ನ ಇದೇ ಬೆಳೆಗೆ ನೀರು ಕೊಡೋದಕ್ಕೆ ಎತ್ತರ ಮಾಡೋದಕ್ಕೆ ಆ ಕ್ರಸ್ಟ್ ಗೇಟ್ಗಳನ್ನ ರಿಪೇರಿ ಮಾಡಿ ಕೂಡಿಸ್ತೀವಿ ಜೋಡಣೆ ಅಂತ ಹೇಳಿದ್ರು. ಇವತ್ತು ನೂರ ಐದು ಟಿ ಎಂ ಸಿ ನೀರು ಆಂಧ್ರ ಮತ್ತು ತೆಲಂಗಾಣಕ್ಕೆ ದಿನನಿತ್ಯ ಹರಿದು ಬಿಡ್ತಾರೆ. ಇದ್ರ ಬಗ್ಗೆ ಯಾಕೆ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ? ಸಂಪೂರ್ಣವಾಗಿ ರೈತರಿಗೆ ಮೋಸ ಮಾಡ್ತಕ್ಕಂಥ ಸರ್ಕಾರ ಏನನಿದ್ರ ಅದು ಕಾಂಗ್ರೆಸ್ ಸರ್ಕಾರ ಅಂತೇಳಿ ತಮ್ಮ ಮೂಲಕ ಹೇಳಕ್ ಬಯಸ್ತೀನಿ. ಸಂಪೂರ್ಣವಾಗಿ ರೈತರನ್ನ ಕಡೆಗಣಿಸಿದೆ.
ಏನ್ ಹೇಳ್ತೀರಾ ಮೇಡಮ್, ಇವತ್ತು ಮೂರು ಕೃಷಿ ಕಾಯ್ದೆಯನ್ನ ಹಿಂಪಡೆಯುವಂತೆ ಒತ್ತಾಯ ಮಾಡಿ ಇವತ್ತು ಪ್ರತಿಭಟನೆ ಮಾಡ್ತಿದ್ರಿ, ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇದ್ರಿ, ಏನ್ ಹೇಳ್ತೀರಿ?
ಇವರು ಮೂರು ಕಾಯ್ದೆಗಳನ್ನ ಅವ್ರು ವಾಪಸ್ ತಗೊಂಡಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಅಂದ್ರೆ ನಾವು ಉಪವಾಸ ಸತ್ಯಾಗ್ರಹನು ಮಾಡ್ತೀವಿ. ಮತ್ತೆ ಪಾಣಿ ಮಿಟೇಷನ್ ಅದೆಲ್ಲ ಹದಿನೈದು ರೂಪಾಯಿ ಇದ್ದಿದ್ನ ಆರ್ನೂರ ಐವತ್ತು ರೂಪಾಯಿ ಮಾಡಿದ್ದಾರೆ. ನಾವು ಹೋಗಿ ನಾವೇನಾದ್ರೂ ಪಾಣಿ ಮಿಟೇಷನ್ ತಗೊಬೇಕು ಅಂದ್ರೆ ಅಲ್ಲಿ ತಾಲೂಕ್ ಆಫೀಸ್ಗಳಲ್ಲಿ ಇರುವಂತಹವ್ರಿಗೆ ಆರ್ನೂರ ಐವತ್ತಲ್ಲ, ಅದು ಇನ್ನೂ ನೂರು ರೂಪಾಯಿ ಮತ್ತೆ ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ. ಆ ಇದನ್ನು ಅವ್ರು ವಾಪಸ್ ತಗೊಬೇಕು. ಮತ್ತೆ ಡಿಜಿಟಲ್ ಅಂತ ಹೇಳ್ಬಿಟ್ಟು ನಮಗೆ ರೈತರಿಗೆಲ್ಲ ಇದು ವಿದ್ಯುತ್ ಅದನ್ನ ಇದ್ ಮಾಡ್ತಾ ಇದ್ದಾರೆ, ಅದನ್ನು ವಾಪಸ್ ತಗೊಳ್ಬೇಕು. ಯಾಕಂದ್ರೆ ನಮ್ಮ ಹತ್ರ ಯಾರ ಹತ್ರನೂ ನಾವು ಅದನ್ನ ನಾವು ಡಿಜಿಟಲ್ ಆಗಿ ಕಟ್ಟಕ್ಕೆ ಯಾರ ಹತ್ರ ನಮ್ಮ ಹತ್ರ ಹಣ ಇಲ್ಲ. ಎಷ್ಟು ಗಂಟೆಗೆ ಅಂದ್ರೆ ಅಷ್ಟು ಗಂಟೆಗೆ ಅದು ಕರೆಂಟ್ ಹೋಗ್ಬಿಡುತ್ತೆ. ಎಲ್ಲಾರು ಹಣ ಇರೋರೇ ಯಾರು ಇರಲ್ಲ. ದಯವಿಟ್ಟು ಇದನ್ನೆಲ್ಲ ವಾಪಸ್ ತಗೊಳ್ಳಿ. ತಗೊಂಡು ನಮ್ಮ ರೈತರಿಗೆ ಒಂದು ನಮ್ಮ ಸರ್ಕಾರ ಬೆನ್ನೆಲ ಬೆನ್ನೆಲುಬಾಗಿ ನಿಲ್ಲಿ. ಯಾಕಂದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದೀರಾ, ಏನ್ ನಮ್ಮ ರೈತರಿಗೋಸ್ಕರ ಮಾಡ್ತಾ ಇದ್ದೀರಾ? ನಮಗೆ ಆ ಫ್ರೀ I ನೀವು ಫ್ರೀ ಕೊಟ್ಟಿರೋ ಅಂತದ್ದು ನಮ್ಗೇನೇ ಆಗ್ಲಿ ಬೇಕಾಗಿಲ್ಲ. ಯಾಕಂದ್ರೆ ಎಲ್ಲರಿಗೂ ಒಂದು ಮತ್ತೆ ಪಂಪ್ ಸೆಟ್ಗಳಿಗೆ ಅಂತ ಇದ್ ಮಾಡಿದೀರಾ. ಆ ಪಂಪ್ ಸೆಟ್ಗಳಿಗೆಲ್ಲ ಪಂಪ್ ಸೆಟ್ಗಳಿಗೆ ಇದ್ ಮಾಡಿರೋದನ್ನ ಮುಂಚೆ ಯಾವ ತರ ಇತ್ತು ಅದೇ ತರ ನಮಗೆ ಫ್ರೀಯಾಗಿ ಕೊಡಿ. ನಮಗೆಲ್ಲ ರೈತರಿಗೆಲ್ಲ ಹೊರೆ ಮಾಡಬೇಡಿ. ದಯವಿಟ್ಟು ರೈತರಿಗೆಲ್ಲ ಸಬ್ಸಿಡಿ ಕೊಡಿ. ಮತ್ತೆ ರೈತರ ಸಾಲ ಎಲ್ಲ ಮನ್ನಾ ಮಾಡ್ಕೊಡಿ. ಇಷ್ಟ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅಲ್ಲ, ಸರ್ಕಾರ ಸರ್ಕಾರ ಈ ಒಂದು ಮೂರು ಕಾಯ್ದೆಯನ್ನ ಹಿಂಪಡೆಯುತ್ತೆ ಅನ್ನುವಂತಹ ವಿಶ್ವಾಸ ನಿಮಗಿದೆಯಾ ಅಂತ?
ಕರ್ನಾಟಕ ವಿಶ್ವಾಸ ಇದೆ ಅಂದ್ರೆ ಅವರು ಯಾವಾಗ್ಲೂ ಭರವಸೆ ಕೊಡ್ತಾರೆ. ದಯವಿಟ್ಟು ಅವರು ನಮೀಗ ಭರವಸೆ ಕೊಡೋದಲ್ಲ, ಇದನ್ನ ಅವರು ಮಾಡ್ಲೇಬೇಕು. ಇಲ್ಲಾಂದ್ರೆ ನಾವೆಲ್ಲ ನಮ್ಮ ರೈತರ ಸಂಘಟನೆ ಏನಿದ್ದೀವಿ ಉಗ್ರವಾದ ಹೋರಾಟ ಮಾಡ್ತೀವಿ, ಮತ್ತೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅವ್ರು ಮಾಡಿಲ್ಲ ಅಂದ್ರೆ.
ಇದಿಷ್ಟು ಮಹಿಳಾ ರೈತರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.